Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Pragathi H S. Welcome to my YouTube channel. So ರೀಸೆಂಟಾಗಿ ನಾನು ಕೊಡೈಕೆನಾಲ್ ಟ್ರಿಪ್ಗೆ ಹೋಗಿದ್ದೆ. So this vlog is about that. ನಾವು ಕೊಡೈಕೆನಾಲಲ್ಲಿ ಯಾವ್ಯಾವ ಪ್ಲೇಸಿಗೆ ಹೋಗಿದ್ವಿ, ಏನೇನು ಮಾಡಿದ್ವಿ, ಹೇಗೆ ಎಂಜಾಯ್ ಮಾಡಿದ್ವಿ ಎಲ್ಲಾನು ಈ ವ್ಲಾಗ್ ಮೂಲಕ ತೋರಿಸ್ತೀನಿ. Let's go. Excuse me.
ನೀವ್ಯಾರ?
ಇಲ್ಲ ಇಲ್ಲ ಮೇಡಮ್, ಇಲ್ಲ ಮೇಡಮ್, ಸಾರಿ.
ಇಟ್ಕೊಂಡು ಏನ್ ಮಾಡ್ತಿದ್ಯಾ? ಇದೇನಿದು ಏನಿದು?
I see the constellations. They remind me that.
So our first stop was for breakfast. So ಇಲ್ಲಿ ನಾವು ವೆರೈಟೀಸ್ ಆಫ್ ದೋಸಾಸ್ ಟ್ರೈ ಮಾಡಿದ್ವಿ. It was amazing. And ಅದಾದ್ಮೇಲೆ ನಾವು ನಮ್ಮ ಹೋಮ್ ಸ್ಟೇ ರೀಚ್ ಆದ್ವಿ. And this was the surrounding, like ಹೊರಗಡೆ it was very beautiful. ಅಲ್ಲೆಲ್ಲ full different types of flowers ಇತ್ತು, ಮತ್ತೆ ಅದು ಉಯ್ಯಾಲೆ ಎಲ್ಲ ಇತ್ತು. It was crazy. And ಮೇಲ್ಗಡೆಯಿಂದ ಅಂತೂ ನೆಕ್ಸ್ಟ್ ಲೆವೆಲ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಲಿಟ್ರಲಿ ಇಲ್ಲಿ ಬಂದ್ರೆ ಒಂದ್ ಮೂರ್ ನಾಲ್ಕು ದಿನ ಸ್ಟೇ ಆಗ್ಬೇಕು ಆ ತರ ಇತ್ತು. <laughs> ತುಂಬಾ ಬ್ಯೂಟಿಫುಲ್ ಆಗಿತ್ತು. So let me show you the room. This is this was so beautiful. I almost felt like I was in a Bollywood honeymoon scene, except I was with my friends. So yeah, zero romance, only room tour. ಇಲ್ಲಿ ನೋಡಿ, ಅಲ್ಲಿ ವಿಂಡೋಸ್ ಇಂದ ಹೊರಗಡೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಷ್ಟು ಗ್ರೇಟ್ ಇಲ್ಲ, but it was like fine, it was nice. So by one P M we got ready to explore. So first ಊಟ ಮಾಡ್ಕೊಂಡ್ ಬಿಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋದ್ವಿ. ಸೊ ಊಟಕ್ಕೆ ಅಂತ ಹೇಳ್ಬಿಟ್ಟು ನಾವು ಬಿರಿಯಾನಿ, ಚಿಕನ್ ಮತ್ತೆ ಸ್ವಲ್ಪ ಸ್ಟಾರ್ಟರ್ಸ್ ಎಲ್ಲ ಆರ್ಡರ್ ಮಾಡಿದ್ವಿ. ಬಿರಿಯಾನಿ ನೋಡಿ, ಬಿರಿಯಾನಿ ಕಲರ್ ನೋಡಿ, ಅದ್ರ ಟೇಸ್ಟ್ ಹೆಂಗಿರ್ಬೋದು ನೀವೇ ಹೇಳ್ಬಿಡಿ. It was like worst biryani ever in my life. ಅದಕ್ಕಿಂತ ಒಂದು ಲೈಕ್ ಫಿಫ್ಟಿ ರುಪೀಸ್ ಮ್ಯಾಗಿನೇ ಒಳ್ಳೇದಿರ್ತಿತ್ತ ಅಂತ ಟ್ರೈ ಮಾಡಿದಿದ್ರೆ. It was like very worst biryani. Lunch ಮುಗಿಸ್ಕೊಂಡಾದ್ಮೇಲೆ ಅಲ್ಲೇ ನಿಯರ್ ಬೈ ಒಂದು ಹೋಮ್ ಮೇಡ್ ಶಾಪ್ ಇತ್ತು. ಅಲ್ಲಿ ಹೋಮ್ ಮೇಡ್ ಚಾಕ್ಲೇಟ್, ವೈನ್ ಮತ್ತೆ ಪೇನ್ ಕಿಲ್ಲರ್, ಸುಮಾರು ಫೇಸ್ ಕ್ರೀಮ್ ಎಲ್ಲನೂ ಹೋಮ್ ಮೇಡ್ ಸಿಗುತ್ತೆ. ಅಲ್ಲಿ ಹೋಗಿ ಸ್ವಲ್ಪ ಚಾಕ್ಲೇಟ್ಸು ಅದು ಇದು ತಗೊಂಡ್ವಿ. ಅದಾದ್ಮೇಲೆ ಇದು ಸೂಸೈಡ್ ಪಾಯಿಂಟ್ ಅಂತ. But the plot twist was we could not see anything, only mist and monkeys. ಅಲ್ಲಿ ನೋಡಿ ಒಂದಿಷ್ಟು ಮಂಕಿಗಳು ಗುಂಪಾಕೊಂಡು ಕೂತಿದ್ವು. ಅದ್ರಲ್ಲಿ ಚಿಕ್ಕ ಪುಟಾಣಿದೊಂದು ಮಂಕಿ ಇತ್ತು. ಮೇ ಬಿ ಅದ್ರ ಅಪ್ಪ ಅಮ್ಮ ಅಂತೂ ಅಲ್ಲ, ಅಮ್ಮ ನೆಕ್ಸ್ಟ್ ಬರುತ್ತೆ. ಇದು ಅದರದ ಅಮ್ಮ. ಅಮ್ಮ ಮಗುನ ಕರ್ಕೊಂಡು ಹೋಗುತ್ತೆ ಇವಾಗ. They were very cute ಆಯ್ತಾ.
After that we reached Guna Cave. Guna Cave ಅಲ್ಲಂತೂ full, it was like fully misty. We could not see anything and so many people. It was like horror movie set without ghosts, ಆ ಥರ ಇತ್ತು. Then we went to pine forest. It was very beautiful and like freezing cold ಅಂತಾನೆ ಹೇಳ್ಬೋದು. ಅಲ್ಲಿ ಫೋಟೋ ತೆಗೆಸ್ಕೋಬೇಕು ಅಂದ್ರೆ ನೀವು one fifty rupees for one soft copy ಅಂತೆ. ನಾವ್ ಹೇಗೋ ಬಾರ್ಗೇನ್ ಮಾಡಿ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸಿಕ್ಸ್ ಫೋಟೋಸ್ ಅಂತ ಡಿಸೈಡ್ ಆಗಿ ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಂಡು ಮತ್ತೆ ರೂಮಿಗೆ ವಾಪಸ್ ಬಂದ್ವಿ. ವಾಪಸ್ ಬಂದು ಏನ್ ಮಾಡೋದು ಅಂತ ನೋಡುವಾಗ we started making reel.
क्या देखते हो Mobile में?
<laughs>
बदनामी हुई या शीला की जवानी?
Dance ಅಲ್ಲಿ
इधर से
ಮುನ್ನಿ ಬದನಾಮು ಯಾ ಶೀಲಾ ಕೆ ಜವಾನಿ.
ನೀ ಮರ್ತೋಗ್ತೀಯ ಲೈನ್ಸು.
ಹಾ, ಹಾಕ್ಲಾ?
हम्म पता नहीं. क्या देखते हो मोबाइल में? मुन्नी बदनाम हुई या शीला की जवानी?
ಕಾರ್ಟೂನ್ ವಗೇರ.
कार्टून? तुम खुद कार्टून हो। कार्टून देख देख के ना तुम कार्टून बन चुके हो। सिगरेट तो पियो।
नहीं गुरुजी।
आवाज मत सुन के नहीं कभी पी होगी?
नहीं, कभी नहीं पी। और शराब?
शराब?
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ? ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
So that was our first day. ಮತ್ತೆ ಸೆಕೆಂಡ್ ಡೇ ನಾವು ಟ್ರೆಕ್ಕಿಂಗ್ ತರ ಎಲ್ಲೋ ಡಾಲ್ಫಿನ್ ನೋಸ್ ಅಂತ ಏನೋ ಇತ್ತು. ಸೊ ಅಲ್ಲಿಗೆ ಹೋಗುವಾಗ ಇದೊಂದು ವ್ಯೂ ಪಾಯಿಂಟ್ ತರ ಇತ್ತು, ತುಂಬಾ ಚೆನ್ನಾಗಿತ್ತು. ಸೊ ನಾವು ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ನಿಂತ್ಕೊಂಡಿದ್ವಿ.
ಪಿಂಪಲ್ ಫೋಕಸ್ ಮಾಡೋಣ. ನಿನ್ ಮೂಗ್ ತೋರ್ಸು. ತೆಗಿ ತೆಗಿ ತೆಗಿ. ಆಯ್ತಾಯ್ತು ಆಯ್ತಾಯ್ತು. ನಿನ್ನ ಯಾರು ತೆಗಿತಿಲ್ಲ, ಬಾಯ್. ಸುಂದರಿ ಅಕ್ಕ, ಇಲ್ವಾ?
See, it was very beautiful. Background ಅಲ್ಲಿ ನೋಡ್ಬೋದು ನೀವು, it's very beautiful.
Let me show you falls. The biggest falls ever.
Which is falling, which is falling.
<laughs> See, guys.
That juru juru water is coming.
And it is flowing. Here is the biggest falls.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅದಾದ್ಮೇಲೆ ಹಾಗೆ ಹೋಗ್ತಾ ದಾರಿಯಲ್ಲಿ ಹೀಗೆ ಸುಮ್ನೆ ನಾನ್ಸೆನ್ಸ್ ತರ ಏನೇನೋ ಮಾಡ್ಕೊಂಡು ಹೋಗ್ತಾ ಇದ್ವಿ. ಬೋರ್ ಏನ್ ಗೊತ್ತಾ, ಫ್ರೆಂಡ್ಸ್ ಜೊತೆ ಹೋದ್ರೆ ಇದೊಂದು ಯಾ ಎಲ್ಲೋ ನಿಮ್ಗೆ ಬೋರ್ ಆಗಲ್ಲ. It was fun.
Trust me, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ಅಂದರೆ ಇಷ್ಟು ಬೇಗ ಮಾಡ್ತೀನಿ ಅಂತಂತೂ ಅನ್ಕೊಂಡಿರ್ಲಿಲ್ಲ. ಸುಮ್ಮನೆ ಏನೋ ಯು ದೊಡ್ಡ ಯೂಟ್ಯೂಬರ್ ಅನ್ನೋ ಥರ ವಿಡಿಯೋಗಳೆಲ್ಲ ಮಾಡೋದು. Hey guys, this is Pragathi H S, welcome to my YouTube channel, ಆ ಥರ ಎಲ್ಲ ವಿಡಿಯೋಸ್ ಮಾಡ್ತಿದ್ದೆ ಆಯಿತಾ. ಅದೆಲ್ಲ ನನಗೆ ಇವಾಗ ಫುಲ್ ಯೂಸ್ ಆಗ್ತಿದೆ. ನನ್ನ ಹತ್ರ ಏನು ವಿಡಿಯೋಸ್ ಇರಲಿಲ್ಲ.
Hi guys.
ಅವ್ವ ಎಲ್ಲ ನಗಾಡ್ತಾರೆ ನಮ್ಮ
Um, today we are in uh, where?
Kodaikanal
Dolphin Nose ಮೂಗಂತೆ ಅಲ್ಲಿ ಕಾಣಿಸ್ತಿದಲ್ಲ ಫ್ರೆಂಡ್ಸ್, ಅಲ್ಲಿ ಕಾಣಿಸ್ತಿಲ್ವಾ?
ಮೇಲ್ ಕಾಣಿಸುತ್ತೆ ಕಣ್ರೆ,
ಕಾಣಿಸ್ತಿದ್ಯಾ ಇವಾಗ?
ತುಂಬಾ ಹತ್ರ ಆಯ್ತು.
Hi friends, welcome to
ಅವಳೊಬ್ಳೆ ಮಾಡ್ತಿದ್ದೀನಿ, ಆಮೇಲೆ ಒಬ್ಬೊಬ್ರೆ ಹೋಗೋಣ. Pragathi T V.
Pragathi's YouTube channel. Today we are uh, here in Dolphin Nose, which is right over here. I think you guys can see it.
Pallu, ನೀನ್ ಬಿದ್ಗಿತಿ ಆ ಕಡೆ.
Excuse me? Yeah.
ನೀವ್ಯಾರ ಒಬ್ಬಳೆ ಇಟ್ಕೊಂಡು ಏನ್ ಮಾಡ್ತಿದ್ಯವ?
ಇಲ್ಲ ಇಲ್ಲ ಮೇಡಮ್, ಇಲ್ಲ ಮೇಡಮ್, ಸಾರಿ.
ಇದೇನಿದು ಏನಿದು ಏನೇ ಪಲ್ಲು ಬಿದ್ಗಿ ಬಟ್ ಮೇಲಿಂದ ಕೆಳಗ್ ಬರುತ್ತೆ, ಚೆನ್ನಾಗಿತ್ತು.
Hi friends.
ಅಲ್ಲಿ ಮೇಲೆ ಹೋಗ್ಬಿಟ್ಟು ಅಲ್ಲೆಲ್ಲಾದ್ರೂ ಇಡೋಣ, ರೋಡ್ ಇರೋ ಹತ್ರ, ಈ ಕಲ್ಲಿರೋ ಹತ್ರ ಬೇಡ, ನಾವು ಏನವ ಅದು? ಏನದು?
ನಿನ್ ಮೂಗು.
ಅಲ್ಲ, ನೀನ್ ಕೂದ್ಲಕ್ಕೆ ಸ್ಟ್ರೈಟ್ ಐತೆ, ಇಲ್ಲಿ ಹಿಂಗೈತೆ.
ನಾವು ಸುಮ್ಮನೆ ಮೆಮೊರೀಸ್ಗಂತ ವಿಡಿಯೋಸ್ ಮಾಡಿದ್ದು ಇದೆಲ್ಲದು ಅಷ್ಟೇ. ಅದಾದ್ಮೇಲೆ ಈ ಪ್ಲೇಸಲ್ಲಿ ಸ್ವಲ್ಪ ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ರೀಲ್ಸ್ ಅಂತೂ ಕ್ರೇಜಿ ಅನ್ಕೊಳ್ಳಿ. ಒಂದು ನೂರ ಐವತ್ತು ಸಲ ಟ್ರೈ ಮಾಡಿದೀವಿ ರೀಲ್ಸ್ ಮಾಡಕ್ಕೆ. ಒಬ್ಬೊಬ್ರಿಗೆ ಒಂದೊಂದು ಪ್ರಾಬ್ಲಮ್.
One, two, three, four. ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ. ಮ್ಯೂಸಿಕ್ ಕೊಡ್ಬೇಕು.
ಹಾ.
One eternity later.
ಜಾಜಿ ಮಲ್ಲೆ ಸೂಜಿ ಮಲ್ಲೆ ಸಂಪಿಗೆ ಚೆಂಡು ರೋಜಾ ಹೂವ.
ಹೂವಿನ ಬಾಣದಂತೆ ಯಾರು ಕಾಣದಂತೆ ಹಾಡಿದ ಸಾಲಿನಲ್ಲಿ ಪ್ರಾಣದಂತೆ.
ಅಯ್ಯೋ ಹೋಗುವ ಸಂಡೇ ಸಂಪಿಗೆ ಮಂಡೆಗೆ ಮಲ್ಲಿಗೆ ಟ್ಯೂಸ್ಡೇ ಮತ್ತೆ.
ಅದಾದ್ಮೇಲೆ ನಾವು ಲೇಕಿಗೆ ಹೋಗಿದ್ವಿ. It was very beautiful. ಅಲ್ಲಿ ಬೋಟಿಂಗ್ ಮಾಡ್ ಮಾಡಿದ್ವಿ ನಾವು. And this was like last place. ನಮ್ ಯಾರ ಹತ್ರನೂ ಅದು ಟ್ರೆಕ್ಕಿಂಗ್ದು ಹತ್ತಿ ಇಳ್ದು ಮಾಡಿ ಎಲ್ಲ ಸುಸ್ತಾಗಿ ಹೋಗ್ಬಿಟ್ಟಿದ್ವಿ. ನಮ್ಮ ಮುಖದ ಎಕ್ಸ್ಪ್ರೆಷನ್ ಅಲ್ಲೇ ನಿಮ್ಗೆ ಗೊತ್ತಾಗ್ ಗೊತ್ತಾಗ್ತಿದೆ ನಮ್ಮ ಹತ್ರ ಎಷ್ಟು ಎನರ್ಜಿ ಇದೆ ಇವಾಗ ಅಂತ. ಎಲ್ಲ ಸತ್ತೋಗ್ಬಿಟ್ಟಿದ್ದಾರೆ. <laughs> Look at their expression, even mine. So this was my Kodaikanal vlog. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. See you soon.